ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಗರ್ಭಗುಡಿಯ ಆವರಣದಲ್ಲಿ ಪ್ರಸಾದ ಪಂಕ್ತಿಯಲ್ಲಿ ಕೇವಲ ಜಂಗಮರು ಮಾತ್ರ ಪ್ರಸಾದವನ್ನು ಸ್ವೀಕರಿಸಬೇಕು. ಇನ್ನುಳಿದಂತ ಎಲ್ಲ ಭಕ್ತರು ತಮಗೆ ವ್ಯವಸ್ಥೆ ಮಾಡಿರ್ತಕ್ಕಂಥ ಸ್ಥಳದಲ್ಲಿ, ಅಂದ್ರೆ ಪುರುಷರಿಗೆ ಪುರುಷರ ವ್ಯವಸ್ಥೆಯಲ್ಲಿ ಮತ್ತು ಮಹಿಳೆಯರು ಮಹಿಳೆಯರು ವ್ಯವಸ್ಥೆ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಮತ್ತು ಸಮಾಧಾನದಿಂದ ಪ್ರಸಾದವನ್ನ ಸ್ವೀಕರಿಸಲು ಈ ಮೂಲಕವಾಗಿ ಪ್ರಕಟಣೆಯನ್ನು ನೀಡಲಾಗ್ತಾ ಇದೆ.
ನಮ್ಮ ತೆಕು ಅಷ್ಟೇನಿಲ್ಲ ರೊಕ್ಕ ಈಗ. ಏನು ಬ್ಯಾಂಕಿಗೆ ಹೋಗಿ ನೋಡ್ಬೇಕು. ಇಲ್ಲಿ ತೀರ್ದಾಳ ಆಚಾರ ಜೋಡಿ ಬಂದ ನಾನು. ಹಾಂ, ನೋಡೋಣ, ಫೋನ್ ಹಚ್ತೀನಿ.
ಪ್ರಸಾದ ವ್ಯವಸ್ಥೆಯ ಮುಂಭಾಗದಲ್ಲಿ ವಚನ ಚಿಂತನಗೋಷ್ಠಿ ವೇದಿಕೆಯಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಅಲ್ಲಿ ವಿವಿಧ ಮಠಾಧೀಶರು ಹಾಗೂ ರಾಷ್ಟ್ರೀಯ ವ್ಯಕ್ತಿಗಳು ಮತ್ತು ಎಲ್ಲ ನಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೀವಿ. ಭಕ್ತಾದಿಗಳೇ, ವಿನಮ್ರವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ ಜಾತ್ರೆಯ ಪ್ರಯುಕ್ತ ಇದ್ದೀವಿ. ಶಿವಾನುಭವ ಹಾಗೂ ವಚನಗೋಷ್ಠಿ ಕಾರ್ಯಕ್ರಮದಲ್ಲಿ ಚಿಮ್ಮಡದ ಎಲ್ಲ ಗುರು ಹಿರಿಯರು ಹಾಗೂ ಕಾರ್ಯಕರ್ತರು ಮತ್ತು ತಮಗೆ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೀವಿ. ಪಂಕ್ತಿಯಲ್ಲಿ ಕೂತಿರ್ತಕ್ಕಂಥ ಇನ್ನೂ ಉಳಿದಂತ ಕಾರ್ಯಕರ್ತರು ಪ್ರಸಾದವನ್ನು ಪಡಿಸಲಿಕ್ಕೆ ಸಹಕಾರ ನೀಡಬೇಕು. ನೋಂದು ಬಂದ ಜನ ದಯವಿಟ್ಟು ಈ ಕಿಚಡಿ ಮತ್ತು ಸಾಂಬಾರು ವ್ಯವಸ್ಥೆಯನ್ನು ಮಾಡಬೇಕು ದಯವಿಟ್ಟು.
ಎಲ್ಲ ಗುರು ಹಿರಿಯರು ವಚನಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆಜಿ ಪಾಟೀಲ್ ಅವರು ದಯವಿಟ್ಟು, ಕಲ್ಲುಗೌಡ ಪಾಟೀಲ್ ಅವರು ದಯವಿಟ್ಟು ಕೆಂಬೂರ ಪಂಕ್ತಿಯಲ್ಲಿ ಕುಳಿತಕ್ಕಂಥ ಭಕ್ತಾದಿಗಳಿಗೆ ಅನ್ನ ಮತ್ತು ಸಾಂಬಾರ್ ವ್ಯವಸ್ಥೆಯನ್ನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ದಯವಿಟ್ಟು ಕಾರ್ಯಕರ್ತರು ಪಂಕ್ತಿಯಲ್ಲಿರ್ತಕ್ಕಂಥ ಭಕ್ತಾದಿಗಳು ಸಮಾಧಾನದಿಂದ ಪ್ರಸಾದವನ್ನು ಸ್ವೀಕರಿಸಬೇಕು. ಯಾವುದೇ ಕಾರಣಕ್ಕೂ ತಮಗೆ ಗೊಂದಲಕ್ಕೆ ನೋಡಿಕೊಂಡು ಯಾವುದೇ ಕಾರಣಕ್ಕೂ ಪಂಕ್ತಿಯಲ್ಲಿ ಬರದೆ ಪ್ರಸಾದವನ್ನು ಸ್ವೀಕರಿಸುವ ಮೂಲಕವಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಉಣಬಡಿಸುವಂತ ಕಾರ್ಯಕರ್ತರು ಅವರ ಭಕ್ತ ಇಲ್ಲಿರುವಂತವರು ಬೇರೆ ಕಡೆ ಎಲ್ಲಿ ಕೆಲಸ ಕಾರ್ಯಗಳಿದಾವೆ ಅಲ್ಲಿ ತೊಡಗಿಸಬೇಕು ಅಂತ ಈ ಮೂಲಕವಾಗಿ ಮಾಹಿತಿಯನ್ನು ನೀಡುತ್ತಾ ಇದ್ದೀವಿ. ನಿಮ್ಮಿಂದಲೇ ಸ್ವಲ್ಪ ಹೆಚ್ಚು ಸಮಯ ಅಲ್ಲಿ ತೆಗೆದುಕೊಳ್ತಾ ಇರೋ ಕಾರಣಕ್ಕಾಗಿ ದಯವಿಟ್ಟು ಅನಗತ್ಯವಾಗಿರ್ತಕ್ಕಂಥ ಕಾರ್ಯಕರ್ತರು ಬೇರೆಡೆಗೆ ತಾವು ಕಾರ್ಯದಲ್ಲಿ ತೊಡಗಬೇಕೆಂಬ ಮಾಹಿತಿಯನ್ನು ತಾವು ಗಮನಿಸಬೇಕು. ಮತ್ತು ಆದಷ್ಟು ತುರ್ತಾಗಿ ಭಕ್ತಾದಿಗಳು ದರ್ಶನವನ್ನು ಪಡೆದು ಪ್ರಸಾದ ಸ್ವೀಕರಿಸಲಿಕ್ಕೆ ಹೋಗಬೇಕು. ದಯವಿಟ್ಟು ಯಾವುದೇ ಕಾರಣಕ್ಕೂ ಗೊಂದಲದ ವಾತಾವರಣ.
ಅಣಬೆಟ್ಟಬಾಯಿ ಗರ್ಭಗುಡಿಯಲ್ಲಿ ಯುವಕರು, ಆತ್ಮೀಯರು ಯಾವುದೇ ಕಾರಣಕ್ಕೂ.
ಏ, ಬಿಡುದ್ರಲ್ಲ. ನಾವಲಿ, ನಾವಲಿ.
ಈಚೆ ಕಡೆ ಒಂದು.
ಇನ್ನೊಂದು ಸುರ್ದು ಗಪ್ಪ.
ಇನ್ ತುಂಬಾಕೈತ್ರ ಅಂದ್ರೆ ಹೆಂಗ್ ಸುರ್ತಿ ಹೇಳು?
ಈಗ ತುಂಬಾ ಚಾಲು ಆತಂದ್ರ ಬಂದ್ ಮಾಡಿ ಬಿಡ. ಇಲ್ಲ
ಸರ್ಕೋತ ಬರೋದು.
ಬಸಣ್ಣ, ಯಾವಾಗ ಚಾಲು ಆಕತ್ಲ ತುಂಬಾಕ ಕಟ್ ಮಾಡಿಬಿಡ್ನು, ಅಲ್ಲಿ ಹೋಗಲಿ.
ಪಡು ಪಡು ಆಗೈತಲ್ಲ. ಅದ್ರ ಬಿಚ್ಚಿಸ್ಬಿಡು ನಾನು ನೋಡು.
ಯಾವ ಈಗ ಆರ್ಲೇರಿ ಗಪ್ಲ ಇನ್ನದ ಈಗ ಚಾಲೋರಿ ಆಗ್ಲಿ, ಅವ್ರ ಸಾಮಾನು ಬರ್ಲಿ.
ಇದನ್ನ. ಹೋಗ್ಯಾರ.
ದೇವರ ದರ್ಶನಕ್ಕೆ ಬರಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ. ದಯವಿಟ್ಟು.
ಮಾಂತು.
ಅಲ್ಲಿ ಹೊರಗೆ ತೊಳ್ಕೊಂಬ.
ಖಾರಕ್ಕೆ ಸಾಕಷ್ಟು ಪ್ರಮಾಣವಾಗಿರ್ತಕ್ಕಂತಹ ರಾಸಾಯನಿಕವನ್ನು ಬೆರೆಸಿ ಇವತ್ತು ಖಾರವನ್ನು ಮಾಡಿರ್ತಾರೆ. ಆದರೆ ಇಲ್ಲಿರ್ತಕ್ಕಂಥ ಖಾರ, ಇಲ್ಲಿರ್ತಕ್ಕಂಥ ಸಾರು ಯಾವುದೇ ಇರತಕ್ಕಂಥ ರಾಸಾಯನಿಕವನ್ನ ಬೆರೆಸಲಾರ್ದನೆ, ಯಾವುದೇ ಇರತಕ್ಕಂಥ ಹಂತ ವ್ಯವಸ್ಥೆಯನ್ನು ಆಗಲಾರ್ದನೆ, ಅದಕ್ಕೆ ಇಲ್ಲೇ ರೈತರು ಬೆಳೆದಿರ್ತಕ್ಕಂತಹ ಎಲ್ಲ ಮಸಾಲೆ ಪದಾರ್ಥಗಳನ್ನು ಕೂಡಿಸಿಕೊಂಡು ಸಾರವನ್ನು ತಯಾರು ಮಾಡಿರ್ತಕ್ಕಂಥದ್ದು, ಅದರ ಜೊತೆಲೇ ಅನ್ನದ ಪ್ರಸಾದವನ್ನು ತಯಾರು ಮಾಡಿರ್ತಕ್ಕಂತಹ ಈ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಅಂತಂದರೆ ಎಷ್ಟೋ ಭವರೋಗಗಳನ್ನು ಇವತ್ತು ಕೇಳ್ತಾ ಇದ್ದೀವಿ. ಇವತ್ತು ಪೂಜ್ಯರ ಮಹಾತ್ಮರ ಒಂದು ಅವರ ಲಿಂಗ ಹಸ್ತದಿಂದ ಏನನ್ನು ಕೊಡ್ತಾ ಇದ್ದಾರೆ, ಅದರಿಂದ ಎಷ್ಟೋ ರೋಗಗಳು ವಾಸಿ ಆಗ್ತಾ ಎಂಬುದನ್ನು ಕೇಳಿದ್ದೀವಿ. ಆದರೆ ಇಲ್ಲಿರ್ತಕ್ಕಂತಹ ಪ್ರಸಾದವನ್ನು, ಸಾರವನ್ನು ತೆಗೆದುಕೊಂಡ್ರು ಅಂತಂದರೆ, ಪ್ರಸಾದ ಮಾಡ್ರಿ ಅಂತಂದರೆ ಅವರಲ್ಲಿರ್ತಕ್ಕಂತಹ ಎಷ್ಟೋ ರೋಗಗಳು ವಾಸಿ ಆಗ್ತಿದೆ ಎಂಬತಕ್ಕಂತಹ ಇಲ್ಲಿರ್ತಕ್ಕಂಥ ಅಲ್ಲಂ ಪ್ರಭುದೇವರ ಆಶೀರ್ವಾದದೊಂದಿಗೆ ಅವೆಲ್ಲವುಗಳು ನಿರ್ವಹಣೆ ಆಗ್ತಿದೆ ಎಂಬತಕ್ಕಂಥದನ್ನು ಕೇಳ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಹಲವಾರು ಭಕ್ತಾದಿಗಳು ಸಹಿತವಾಗಿ ಅದನ್ನು ಹೇಳ್ತಾ ಬಂದಿರತಕ್ಕಂಥದ್ದು. ಅದ್ರ ಜೊತೆ ಬಹಳಷ್ಟು ಜನ ಇವತ್ತು ಯಾವುದೇ ಸುತ್ತಮುತ್ತಲಿರ್ತಕ್ಕಂತಹ ಯಾವುದೇ ಒಂದು ಜಾತ್ರೆಗೆ ಹೋದ್ರಿ ಅಂತಂದರೆ ಆ ಜಾತ್ರೆ ಯಾವುದೇ ಇರತಕ್ಕಂಥ ಊರ ಹೆಸರ ಮೇಲೆ ಇರ್ಬೋದು, ಆ ನಂತರ ಆ ದೇವರ ಹೆಸರ ಮೇಲೆ ಇರ್ಬೋದು. ಆದರೆ ಇವತ್ತು ಚಿಮ್ಮಡ ಗ್ರಾಮಕ್ಕೆ ಬಂದರೆ ಕಿಚಡಿಯ ಜಾತ್ರೆನ ಅಂತ ಹೇಳಿ ಪ್ರಸಿದ್ಧವಾಗಿರತಕ್ಕಂತಹ ಈ ಕಿಚಡಿಯ ಜಾತ್ರೆಯನ್ನ, ಕಿಚಡಿಯನ್ನ ತೆಗೆದುಕೊಂಡು ಹೋಗಿ ಇವತ್ತು ಪ್ರಸಾದವನ್ನು ಮಾಡಿ ಅದರಲ್ಲಿರ್ತಕ್ಕಂಥ ಎಷ್ಟೋ ಯಾಕೋಲ ಒಂದಿಷ್ಟು ಅನ್ನವನ್ನು ತೆಗೆದು ತಮ್ಮ ಭೂಮಿಯಲ್ಲಿ ಹಾಕಿರೋ ಭೂಮಿ ಬರಡಾಗೋದಿಲ್ಲ, ಬರಡಾಗಿರ್ತಕ್ಕಂಥ ಭೂಮಿ ಹೊಲಸಾಗಿ ಬೆಳೀತಿದೆ ಎಂಬತಕ್ಕಂಥದನ್ನ ಇವತ್ತು ರೈತರು ಹೇಳ್ತಿದ್ದಾರೆ. ಆ ರೀತಿಯಾಗಿರ್ತಕ್ಕಂಥ ಎಷ್ಟೋ ಜನ ಮಾಡ್ತಿದ್ದಾರೆ. ಅದ್ರ ಜೊತೆಲಿ ಮನೆಯಲ್ಲಿ ಅದೇ ಅನ್ನವನ್ನ ಜಗಲಿ ಮೇಲೆ ಮನೆಯಲ್ಲಿ ಕಟ್ರಂತಂದ್ರೆ ಅನ್ನದ ಕೊರತೆ ಆಗುವುದಿಲ್ಲ ಎಂಬತಕ್ಕಂಥದನ್ನ ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂತಹ ಭಕ್ತರು ಹೇಳ್ತಿದ್ದಾರೆ. ಈ ರೀತಿಯಾಗಿರ್ತಕ್ಕಂತಹ ಒಂದು ಪ್ರಸಾದದ ಮಹಿಮೆಯ ಪ್ರಸಾದ ವ್ಯವಸ್ಥೆಯನ್ನ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಪ್ರಸಾದವನ್ನ ತೆಗೆದುಕೊಳ್ತಿದ್ದೀರಿ. ಇಲ್ಲಿರ್ತಕ್ಕಂತಹ ಎಲ್ಲರೂ ಇವತ್ತು ನಿಮ್ಮ ನಿರಂಜನ ಪ್ರವಸೋಪಿ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳವರು ಎಂದು ಈ ಒಂದು ಜಾತ್ರೆ ಪ್ರಾರಂಭ ಆಗ್ಯದ. ಅಂದಿನಿಂದ ಇಂದಿನವರೆಗೆ ಒಂದು ವರ್ಷನೂ ತಪ್ಪಿಸಲಾರ್ದನೆ ಈ ಒಂದು ಜಾತ್ರೆಗೆ ಆಗಮಿಸಿದ್ದಾರೆ. ಅವರು ತಮ್ಮ ಪುಸ್ತಕದಲ್ಲಿ ಅವರು ಎಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ ಅಂತಂದರೆ, ಅದು ಓದಿದ್ರೆ ಒಂದು ತಾಸನ ಹೇಳುವಂತಹ ಅಷ್ಟು ಗ್ರಂಥಗಳನ್ನು ಬರೆದಿರ್ತಕ್ಕಂತಹ ಪರಮ ಪೂಜ್ಯರು ನೀಡಿ ಗೌರವಿಸಬೇಕೆಂಬತಕ್ಕಂಥ ಊರಿನ ಎಲ್ಲ ಹಿರಿಯರ ಹಾಗೂ ಯುವಕರ ಇಚ್ಛೆಯಂತೆ ಅವರಿಗೆ ಇವತ್ತು ಈ ವರ್ಷದ ಪ್ರಭುಭೂಷಣ ಪ್ರಶಸ್ತಿಯನ್ನ ನೀಡಿ ಗೌರವಿಸಬೇಕು ಎಂಬತಕ್ಕಂಥ ಹಿರಿಯರ ಇಚ್ಛೆಯಂತೆ ಆ ಪ್ರಶಸ್ತಿಯನ್ನ ಪರಮ ಪೂಜ್ಯ ಶ್ರೀಮನ್ ನಿರಂಜನ.